ನಮಸ್ತೆ ಬಂಧುಗಳೇ, Venki MPT ಡ್ರೀಮ್ಸ್ನ ನನ್ನೆಲ್ಲ ಬಂಧು ಮಿತ್ರರಿಗೆ ಸ್ವಾಗತ. ಬಂಧುಗಳೇ, ಈ ದಿನ ವೈಕುಂಠ ಏಕಾದಶಿಯಾಗಿದ್ದು ತಮ್ಮೆಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳನ್ನು ಕೋರ್ತಾ ಒಂದು ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿನ ಇತಿಹಾಸವನ್ನು ತಿಳಿದುಕೊಳ್ಳೋಣ ಬನ್ನಿ. ಬಂಧುಗಳೇ, ಹಳೆ ಮೈಸೂರು ಪ್ರಾಂತ್ಯದ ಗತ ವೈಭವವನ್ನು ಇಂದಿಗೂ ಮೌನವಾಗಿ ಸಾರುತ್ತಿರುವ ಪವಿತ್ರ ಕ್ಷೇತ್ರವೇ ಕೋಟೆ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಇದು ಕೇವಲ ಒಂದು ದೇವಾಲಯವಲ್ಲ, ಇತಿಹಾಸ, ಭಕ್ತಿ ಮತ್ತು ದೈವದ ಕೃಪೆಯ ಸಂಗಮ. ಬಂಧುಗಳೇ, 15ನೇ ಶತಮಾನದಲ್ಲಿ ಮೈಸೂರು ರಾಜ್ಯದ ಮಹಾನ್ ಅರಸರಾದ ಶ್ರೀ ಚಿಕ್ಕದೇವರಾಜ ಒಡೆಯರ್ರವರು ಸುಮಾರು 4 ಅಡಿ ಎತ್ತರದ ಸಾಲಿಗ್ರಾಮ ಶಿಲೆಯಿಂದ ನಿರ್ಮಿತವಾದ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಮೂರ್ತಿಯನ್ನು ಈ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಿದ್ದಾರೆ. ಬಂಧುಗಳೇ, ನಂತರ ಅವರ ಪುತ್ರರಾದ ಶ್ರೀ ಕಂಠೀರವ ನರಸರಾಜ ಒಡೆಯರ್ ಅವರ ಆಳ್ವಿಕೆಯ ಕಾಲದಲ್ಲಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ದಿನನಿತ್ಯ ಸೇವೆ ಶಾಶ್ವತವಾಗಿ ನಡೆಯಲೆಂತ 4 ಗ್ರಾಮಗಳನ್ನು ದಾನವಾಗಿ ನೀಡಲಾಗಿದೆ. ಈ ದಾನವನ್ನು ದಾಖಲಿಸುವ ಶಿಲಾಶಾಸನವನ್ನು ನಾವು ಇಂದಿಗೂ ಬೆಂಗಳೂರು ನಗರದ ಕೊತ್ತನೂರು ಗ್ರಾಮದ ಊರ ಬಾಗಿಲಲ್ಲಿ ನೋಡಬಹುದು. ಬಂಧುಗಳೇ, ಒಂದು ಕಾಲದಲ್ಲಿ ಈ ದೇವಾಲಯದ ಮುಂಭಾಗದಲ್ಲಿ ಬ್ರಿಟಿಷ್ ಸೈನಿಕರ ಕವಾಯತು ಹಾಗೂ ತರಬೇತಿಗಾಗಿ ವಿಶಾಲವಾದ ಮೈದಾನವಿದ್ದು, ದೇವಾಲಯದ ಹಿಂಭಾಗದಲ್ಲಿ ಹೈದರಾಲಿ ಖಾನ್ ಮತ್ತು ಟಿಪ್ಪು ಸುಲ್ತಾನರು ನಿರ್ಮಿಸಿದ ಅರಮನೆ ಇದ್ದು, 1791ರಲ್ಲಿ ನಡೆದ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಆಗಿನ ಗವರ್ನರ್ ಜನರಲ್ ಲಾರ್ಡ್ ಕಾರ್ನ್ ವಾಲಿಸ್ ರವರ ಆದೇಶದಂತೆ ಕವಾಯತು ಮೈದಾನದಿಂದ ಟಿಪ್ಪು ಅರಮನೆಗೆ ಗುಂಡು ಹಾರಿಸಲಾಗಿತ್ತಂತೆ. ಆದರೆ ದೈವ ಇಚ್ಛೆಯಿಂದ ಆ ಗುಂಡು ಅರಮನೆಗೆ ತಗುಲದೆ ಈ ದೇವಾಲಯದ ಮುಂಭಾಗದಲ್ಲಿರುವ ದೊಡ್ಡ ಗರುಡಗಂಬಕ್ಕೆ ತಾಕಿ ಶಿಲಾಸ್ತಂಭವು ಬಿರುಕು ಬಿಟ್ಟಿತ್ತಂತೆ. ಈ ಘಟನೆಯಿಂದ ಅರಮನೆಯೂ ಉಳಿಯಿತು, ಟಿಪ್ಪು ಸುಲ್ತಾನರ ಪ್ರಾಣವೂ ಉಳಿಯಿತು. ಅದರ ಫಲವಾಗಿ ಈ ದೇವಾಲಯವು ಹೈದರಾಲಿ ಖಾನ್ ಹಾಗೂ ಟಿಪ್ಪು ಸುಲ್ತಾನರ ಅತ್ಯಂತ ಪವಿತ್ರ ಕ್ಷೇತ್ರವಾಗಿ ಪರಿಗಣಿಸಲ್ಪಟ್ಟಿದೆಯಂತೆ. ಬಂಧುಗಳೇ, ಇಲ್ಲಿ ಸ್ವಾಮಿಯ ಬಲಭಾಗದಲ್ಲಿ ಆಂಜನೇಯ ಸ್ವಾಮಿ ಮತ್ತು ಎಡಭಾಗದಲ್ಲಿ ಪದ್ಮಾವತಿ ಅಮ್ಮನವರನ್ನ ನಾವು ಕಾಣಬಹುದು.
ಬಂಧುಗಳೇ, ಈ ಕ್ಷೇತ್ರದಲ್ಲಿ ಭಕ್ತಿಯಿಂದ ಅಭಿಷೇಕ ಮಾಡಿಸಿದರೆ, ತುಳಸಿ ಅರ್ಪಿಸಿದರೆ ಸಕಲ ಫಲಗಳು ಲಭಿಸುತ್ತವೆ ಎಂಬ ನಂಬಿಕೆ ಇದೆ. ಬಂಧುಗಳೇ, ಪುಷ್ಪ ತುಳಸಿಯನ್ನ ವಿಧಿಪೂರ್ವಕವಾಗಿ ಅರ್ಪಿಸುವುದು ಈ ದೇವಾಲಯದ ವಿಶೇಷತೆಯಾಗಿದ್ದು, ವೈಕುಂಠ ಏಕಾದಶಿ, ಬ್ರಹ್ಮರಥೋತ್ಸವ, ಶ್ರಾವಣ ಶನಿವಾರ ಅತ್ಯಂತ ವೈಭವದಿಂದ ನಡೆಯುವ ಪೂಜೆಗಳಾಗಿವೆ. ಹಾಗೂ ಇಲ್ಲಿ ಕಲ್ಯಾಣೋತ್ಸವ ಮಾಡಿಸಿದರೆ ವಿವಾಹ ದೋಷಗಳು ಶೀಘ್ರವಾಗಿ ನಿವಾರಣೆಯಾಗುತ್ತವೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆ. ಬಂಧುಗಳೇ, ಇಂದು ವೈಕುಂಠ ಏಕಾದಶಿ. ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮ್ಮ ಕಷ್ಟಗಳನ್ನು ಅರ್ಪಿಸಿ ಅವರ ದಿವ್ಯ ನಾಮವನ್ನು ಸ್ಮರಿಸೋಣ. ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ನಮ್ಮೆಲ್ಲರ ಬದುಕಿಗೆ ಶಾಂತಿ, ಆರೋಗ್ಯ, ಐಶ್ವರ್ಯ ಮತ್ತು ಮೋಕ್ಷವನ್ನ ದಯಪಾಲಿಸಲಿ. ಬಂಧುಗಳೇ, ನೀವು ಕೂಡ ಇಲ್ಲಿಗೆ ಒಮ್ಮೆ ಭೇಟಿ ನೀಡಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ದಿವ್ಯ ಆಶೀರ್ವಾದಕ್ಕೆ ಪಾತ್ರರಾಗಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಹೆಚ್ಚು ಹೆಚ್ಚು ಶೇರ್ ಮತ್ತು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಬಂಧುಗಳೇ.